ಇಲ್ಲ, ಭವನಿಗೆ ಬರ್ತಿದ್ದಾನೆ ಮನೆಗೆ. ಒಂದ್ ಎಷ್ಟು ಗಂಟೆಗೆ ಹೇಳು ಬರೋದು?
After seven.
After seven ಹಂಗ ಡೈರೆಕ್ಟ್ ಅಲ್ಲಿ ಅಲ್ಲಿಗೆ ಬಾ, ಡ್ಯಾನ್ಸ್ ಕ್ಲಾಸಿಗೆನೆ.
ಯಾವ
ಸರ್ ಚಿರಂತ್, ಅದೇ ಶನಿವಾರ ಇನ್ನೊಂದು ಇನ್ನೊಂದು ಶನಿವಾರ ಅಂತಾನೆ.
ಶನಿವಾರ ಶನಿವಾರ ಡ್ಯಾನ್ಸ್ ಕ್ಲಾಸ್.
ಚಿರಂತ್, ಇವನ್ ಭವನ್ ಬರ್ತಾನೆ ಡ್ಯಾನ್ಸ್ ಕ್ಲಾಸ್ ಹತ್ರ, ನೀನು ಆಗ್ಬಾ. ಹಾ ಆಯ್ತಾ? ಮತ್ತೆ ಕೈ ಕೊಟ್ಬೇಡ, ಆಮೇಲೆ ಒಟ್ಟಿಗೆ ಕುತ್ಕೊಂಡು ಅದು ಮಾಡೋಣ ಪ್ರೆಸೆಂಟೇಶನ್. ಗೈಸ್, ಇವತ್ತು ಮೆಕ್ಯಾನಿಕಲ್ ಬ್ರಾಂಚ್ ಅವರಿಗೆ ಸ್ಪೋರ್ಟ್ಸ್. ಇವತ್ತು ವಾಲಿಬಾಲು, ಥ್ರೋಬಾಲ್ ಎಲ್ಲ ಇತ್ತು. ನಮಗೆ Saturday Sunday, last Saturday Sunday ಮಾಡಿದ್ರು. ಆದರೆ ಇವತ್ತು ಇವ್ರಿಗೆ ಫ್ರೈಡೇ ಮಾಡ್ತವ್ರೆ. ಸರಿ, ನಮಗೂ ಫ್ರೈಡೇ ಹಂಗೆ ಮಾಡಬೇಕಿತ್ತು.
ಗೈಡ್ ಹಂಗ್ ಮಾಡ್ಬೇಕು.
ಉಯ್,
ಸ್ವಲ್ಪ ನೆಲದ ಮೇಲೆ ತುಣ್ದಿರೋದ್ ಕಣ ಅದು.
ನಿಜ ಹೇಳ.
ಏ ಇಲ್ಲ, ಇಲ್ಲಿ ನೆಲದ ಮೇಲೆ ತುಣ್ದಿರೋದು ಚೆನ್ನಾಗಿದೆ. ನೆಲದ ಮೇಲೆ ಯಾರೇ ಸರಿಯಾ ಧೂಳಾಗಿದ್ಯಾ?
ತಿಂದ.
ತುಣ್ದಿದೆ ಕಣ. ಬಿಡು, ಕವರ್ ಆಗಿಲ್ವಾ ಬಿಡು. ಗ್ರೌಂಡ್ ಗ್ರೌಂಡ್ ಇಂದ ಇದಾಗಿರ್ಬೇಕು ಏನೋ.
ಏನು ಗ್ರೌಂಡು? ಭೂಮಿ ಭೂಮಿ ಮಗ, down to earth.
Down to earth, down to earth, down to earth.
Guys, ಈಗ ಸ್ಪ್ಲೆಂಡರ್ ನೋಡ್ತಿದ್ದೀರಾ, ನಮ್ ಶಶಿ ತಂದಿದ್ದ ಮನೆ ಹತ್ರಕ್ಕೆ. ಇವಾಗ ನಮ್ ಫ್ರೆಂಡ್ ಭೂಮಿಕಾ ಅವ್ರದ್ದು ಬರ್ತಡೇ ಐತೆ, ಬ್ಲಾಗಲ್ಲೆಲ್ಲ ನೋಡಿರ್ತೀರಾ. ಈಗ ಅವಳಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಈಗ ನಾನು ಮತ್ತೆ ನಮ್ ಸುಶಿ ಈಗ ಹೋಗ್ಬಿಟ್ಟು ಬರ್ತಿದೀವಿ. ಬೇಕ್ರಿಗೆ ಹೋಗಿ ನಾನು ಕೇಕ್ ತಗೊಂಡು ಯಾವ್ದು ಹತ್ರಳಣ, ಅದೇ ಇದು ಫ್ರೂಟ್ ಕೇಕ್ ಸಣ್ಣದ್ ಬರ್ತದಲ್ಲ, ಅದ್ರ ಮೇಲೆ ಕ್ಯಾಂಡಲ್ ಇಟ್ಬಿಟ್ಟು ಮಾಡ್ಸೋಣ.
ಕಣ ಅವಳು ತಿನ್ನೋದು ಇಲ್ಲ, ಅವಳು ಮನೇಲಿ ಅವಳು ಇಲ್ವಾ, ನಂಗೆ ಅದೇ doubt first.
Guys, birthday girl ನೋಡಿ, ಇನ್ನೂ ಗೊತ್ತಾಗಿಲ್ಲ ಗುರು.
ಖಾಲಿ ಬಿಡ್ತೀನಿ ನಂತರ.
Happiest birthday.
Happy birthday.
Thank you so much.
ಮುಗೀತಾ ಕ್ಲಾಸು? ಫ್ರೆಂಡಾ? ಹಾಯ್.
ಜೂನಿಯರ್ ತಾನೇ ಚಂದನ.
ಹ್ಞೂ, ಕರೆಕ್ಟ್ ಅಲ್ಲ. ಮುಗೀತಾ ಕ್ಲಾಸು? ನೌಕೀಸ ನೀನು?
ಚೆನ್ನಾಗಿದೆ ಅಣ್ಣ ನಿಮ್ ಬ್ಲಾಗ್ಸ್.
ಹೌದಾ, ನೋಡ್ತಿರ್ತೀರಾ? Thank you, thank you. ನಡಿ ತಗ, ಕೇಕ್ ಕಟ್ ಮಾಡೋಗು, ಕೇಕ್ ಇಡ್ಕ.
ಏ, ನಾನು ಇಟ್ಕೊಳ್ಳಲ್ಲ.
ಗೈಸ್, ನಮ್ಮ ಭೂಮಿಕಾ ಇವತ್ತು ಅವಳ ಬರ್ತಡೇ ಅಂತ ಅವಳ ಕ್ಲಾಸ್ ಸ್ಟೂಡೆಂಟ್ಸಿಗೆಲ್ರಿಗೂ ಚಾಕ್ಲೇಟ್ ಕೊಟ್ಟವಳೆ.
ಕೊಟ್ಟಿದ್ದೀನಿ.
ಇವಾಗ ತಾನೇ ಹೇಳ್ದಲ್ಲ ಮೆಲೋಡಿ.
ಹ್ಞೂ, ಕುಡಿತಾನೆ ಕುಡಿತಾನೆ, ಶುಗರ್ ಇಲ್ಲ.
ಏ ಇಲ್ಲ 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 ಅಕ್ಕ ಇಲ್ಲ
ನೀನ್ ಕುಡಿ, ನಾವು ಕುಡಿತೀವಿ, ಸುಮ್ ಕೂತ್ಕೊಳ್ಳು.
ಸರಿ ಆಯ್ತು, ಮಾಡಿ ಅಕ್ಕ. ಹ್ಞೂ ಸರಿ ಆಯ್ತು. ಆಯ್ತಾ?
ಇಲ್ಲ.
ಏ ಮಾಡ್ತೇನೆ ನಾಟಕ.
ನಾನು ಆಂಟಿ ಎಲ್ಲ ಆಂಟಿ ಕುಡಿತೀನಿ, ನಾನು ಕುಡಿ ಸಾಕು ಅಲ್ಲಿ ಹಾಲಿಲ್ಲ ಬೋರ್ಮಿಟ.
ಇವನ್ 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 ನಾಟಕ ಗೊತ್ತಲ್ಲ, ನೀವು ಮಾಡಿ ಅಂಟಿ. ಕೊಡಿ, ಇವನೇ ಇವನೇ ತಿಂತನ್ ಕೊಡಿ.
ಪರವಾಗಿಲ್ಲ.
Happy birthday to you, happy birthday to you, happy birthday to you Bhoomika, happy birthday to you.
ಮಾಮ.
ಏ ಇಲ್ಲ, ಏ ಆಂಟಿ ತಾಳಿ ಆಂಟಿ, ಏ ತಾಳಿ ಆಂಟಿ, ಇರ್ಲಿ ಇರ್ಲಿ ತಾಳಿ.
ಸ್ವಲ್ಪ ದೊಡ್ಡ ಪೀಸ್ ತೆಗಿತೀನಿ, ಸ್ವಲ್ಪ ತಡಿ. ಅದ್ರಲ್ಲಿ ಏನಿತ್ತು ಅದ್ರಲ್ಲಿ? ಹ್ಮ್ ಕಚ್ಕೋ. ಗೈಸ್, ನಂದು, ಭೂಮಿಕಾ, ನಮ್ಮ ಸುಶಿ, ಇನ್ನ ಸುಮಾರು ಜನ ಇದ್ದಾರೆ. P U C friends. Actually P U ಸಿಲಿ ಪರಿಚಯ ಆಗಿದ್ದು, ಬಟ್ ಅದು ಹೋಯ್ತಾ ಹೋಯ್ತಾ ತುಂಬಾನೇ ಕ್ಲೋಸ್ ಫ್ರೆಂಡ್ಸ್ ಆಯ್ತು. ಬಟ್ ಒಬ್ರೊಬ್ರು ಅದೇ ಒಬ್ರೊಬ್ರು ಬೇರೆ ಬೇರೆ ಕಡೆ ಹೋದ್ರು, ಬೆಂಗಳೂರು ಕಡೆಗೆ ಹೋದ್ರು. ಅದ್ರಲ್ಲಿ ಇವ್ ಇವಳ ಫ್ರೆಂಡು ಅಷ್ಟೇ, ಒಬ್ಬ ಬೆಂಗಳೂರು ಕಡೆನೂ ಹೋದ.
ಬೆಂಗಳೂರು ಕತೆ ಮುಗಿಸ್ತೀಯಾ?
ಬೆಂಗಳೂರು ಕತೆ ಅದೇ, ಬೆಂಗಳೂರಲ್ಲಿ ಓದ್ತಿದ್ದಾನೆ ಒಬ್ಬ. ವ್ಲಾಗಲ್ಲಿ ಎಲ್ಲ ಹಾಕ್ತೀನಿ.
ನಾನು ನೋಡ್ತಾ ನಾನು ನಿಮ್ಗೆ ಹಾಗೆ ಮಾಡ್ಕಲ್ಲ ಅಂತ.
ಸರಿ, ಬಾಯ್. ಹ್ಮ್
Let's go.
ಸರಿ ಅಕ್ಕ, ಬರ್ತೀವಿ. ಹ್ಞೂ ಸರಿ ಆಂಟಿ, ಬರೋಣ. ಹ್ಞೂ ಬರ್ತೀವಿ ಬಿಡಿ.
ಸಪ್ರೇಟು, ಮೆಡಿಕಲ್ದೇ ಸಪ್ರೇಟು.
ಹಾಂ ಸರಿ ಮತ್ತೆ, ಬಾಯ್, ಹುಷಾರು.
ಸರಿ, ಹ್ಞೂ, ಸರಿ ಸರಿ.
ಹಾಂ ಸರಿ ಪಾಪ, ಹೋಗಿ ಬರ್ತೀನಿ ಡ್ಯಾನ್ಸ್ ಕ್ಲಾಸ್. ಬಾಯ್. ಗೈಸ್, ಈಗ ಇದು ಮನೆಗೆ ಬಂದ ಕೇಕ್ ಎಲ್ಲ ಕಟ್ ಮಾಡ್ಸಾದ್ಮೇಲೆ ಈಗ ಮತ್ತೆ ಈಗ ಬೇಗ ಡ್ಯಾನ್ಸಿಗೆ ಈಗ ಹೋಗ್ಬೇಕು ಗೈಸ್.
ಹೇಳಿದ್ರೆ ನಾನು ಬರ್ತಿದ್ದೆ.
ಎಲ್ಲಿಗೆ?
ಭೂಮಿಕನ ಮನೆ ಹತ್ರ ಪಾಪ ಅದಕ್ಕೆ ವಿಶ್ ಮಾಡೋಕ್ಕೆ.
ನೆಕ್ಸ್ಟ್ ಟೈಮ್ ಗೈಸ್. ಡ್ಯಾನ್ಸ್ ಹತ್ರಕ್ಕೆ ನಮ್ಮ ಭವನು ಮತ್ತೆ ಚಿರಣ್ ಬಂದವ್ರೆ. ಆದ್ರೆ ಡ್ಯಾನ್ಸ್ ಮಾಡಕ್ಕೇನಲ್ಲ, ಅದು ನಾಳೆ ನಮ್ದು ಸ್ವಲ್ಪ ಪ್ರೆಸೆಂಟೇಶನ್ ಇತ್ತು. ಇವತ್ತು ನಮ್ಮ ಮನೇಲೆ ಇವತ್ತು ಆಲ್ಟ್ ಹಾಕ್ತಾರೆ ನಮ್ ಚಿರಂತು ಭವನ್. ಪಕ್ಕ ತಾನೆ ಆಲ್ಟು? ಹಾ ಹೌದಾ?
ಆದ್ರೆ ಮಾತ್ರ.
ಏನ್ ಇಬ್ರು ಒಟ್ಟಿಗೆ ಹೇಳ್ತಿದ್ದೀರಾ? ಏನೋ ಮಾತಾಡ್ಕೊಂಡ್ ಬಂದಿದ್ದೀರಾ? ಮತ್ತೆ ಭವನ್ ಸಮಾಚಾರ? ಚಳಿ ಅಲ್ವಾ, ಭಯಂಕರ ಚಳಿ
ಹ್ಞೂ, ಬರೋದ್ ಬರ್ತಾನೆ ಅಡ್ಗೆ ನಡುಗ್ತಾ ಇದೀನಿ, ಗಾಡಿನೇ ಬಿದ್ದೋಗುತ್ತೋ ಏನೋ.
ಅಲ್ವಾ?
ಎಷ್ಟೋ
ಇಲ್ಲೇ ಬಂದಲ್ಲ ಗೈಸ್. ಮತ್ತೆ ಇವಾಗ ಪ್ರ್ಯಾಂಕ್ ಅಂದ್ಕೊಳ್ಳಿ. ಮತ್ತೆ ಈಗ ನಮ್ ಜೊತೆಗೆ ಪ್ರ್ಯಾಂಕ್ ಆಗೈತಿ ಈಗ. ಡ್ಯಾನ್ಸ್ ಕ್ಲಾಸ್ ಇಲ್ವಂತೀಗ. ಅಲ್ಲ, ಮೆಸೇಜ್ ಹಾಕಿಲ್ಲ, ಆ ಅಣ್ಣ ಹೇಳಿದ್ರು ಅವ ಬರ್ತಾರೆ ಅಂತ.
ಬೇಡ, ಎಲ್ಲಾರ್ನು ಇಲ್ಲಿಗೆ ಕರ್ಸೋಣ.
ಹ್ಮ್ ಅದಕ್ಕೆ ಅದಕ್ಕೆ ಎಲ್ರನ್ನ ಇಲ್ಲಿ ಕರ್ಸೋಣ ನಾವು. ಅದಕ್ಕೆ ಇನ್ನು ಗ್ರೂಪಿಗೆ ಮೆಸೇಜ್ ಏನ್ ಹಾಕಿಲ್ಲ. ಇವಾಗ ಏನ್ ಮಾಡೋಣ ಗೊತ್ತಾ? ಪಾರ್ಸಲ್ ತಗೊಂಡ್ ಹೋಗೋಣ ಇವಾಗ. Egg rice egg rice parcel ತಗೊಳ್ಳೋಣ ಬಿಡು. ಮ್ಯಾಗಿ ಗೀಗಿ ಬೇಡ. ಮ್ಯಾಗಿ ಗೀಗಿ ಮಾಡ್ಕೋಬೇಕಂದ್ರೆ ಬೆಂಕಿಯಲ್ಲಿ ಹಚ್ಕೋಬೇಕು.
ಬಾಸ್ ಬಾಸ್ ಕೇಳು, ಬಾಸ್ ಕೇಳು.
ಎಂಟ್ ಎಂಟು ಕಾಲು. ಏನ್ ಮಾಡೋಣ? ಸ್ವಲ್ಪ ಹೊತ್ತು ಹೋಗಿ ಮಾಡೋಣ ಇದು ಪ್ರೆಸೆಂಟೇಶನ್ ಕನ್ನಡ.
ಏನ ಈಗ ಪ್ರೆಸೆಂಟೇಶನ್ ಮಾಡೋ ಮೂಡಿಲ್ಲ.
ಹ್ಞೂ ಸರಿ, ಹಂಗಾರೆ ಹಂಗಾರೆ ಏನ್ ಏನ್ ಮಾಡೋಣ ಗೊತ್ತಾ? ಏಯ್ ಸುಮ್ನಿಲ್ಲ, ಮಣ್ಣೆಲ್ಲ ಆರುತ್ತೆ. ಎಗ್ ರೈಸ್ ಪಾರ್ಸಲ್ ತಗೊಂಡು ನಮ್ಮ ಮನೆಗೆ ಹೋಗೋಣ ಗೈಸ್. ಗೈಸ್, ನಮ್ಮೆಲ್ರಿಗೂ ನಮ್ಮೆಲ್ರಿಗೂ Satwik pot egg rice kebab ಕೊಡಿಸ್ತಾ ಗೈಸ್.
Thank you thank you thank you Chakram, thank you.
ಈಗ ಮನೆಗೆ ಹೋಗೋಣ. ಲೋ, ಜೊತೆಗೆ ಇದು ನೀನ್ ಬಿಯರ್ ಏನೋ ತಗತ್ಯಾ?
ಏನೇನೋ ಮಾತಾಡ್ತೀಯ ಇಲ್ಲಿ ಇಡ್ಬೋದಾ?
ಗೈಸ್, ಅದ್ನೇ ಇವ್ನ್ಗೆ ಹೇಳಿದ್ ನಮ್ ಚಿರಂತಿಗೆ.
ಹಾ
ಅವಾಗ ಗೊತ್ತಿಲ್ಲ ನಮ್ ರೇಗ್ಸೋದು. ಆಮೇಲೆ ಸೀರಿಯಸ್ ಆಗಿ ತಗೋಬೇಡಿ. ಆಮೇಲೆ ಬಿಡ್ಲ, ಬೇಜಾರ್ ಮಾಡ್ಕೋಬೇಡ.
ಚಳಿ ನಡಿಯಪ್ಪ ನಡಿಯ.
ಹಾ, ಈಗ ಬೇಜಾರ್ ಮಾಡ್ಕೊಂಡ. Charlie, meet our friends Bhavan, Satvik and Chiranth.
ಇದೊಂದ್ ದಿನ ನೋಡಕ್ ಬಾ.
ನಡಿ ನಡಿ, ಸ್ವಾಗತ ಮಾಡುತ್ತೆ ನಡಿಯ ಮುಂದಕ್ಕೆ. ಇಲ್ಲ, ನಿಮ್ ನಿಮ್ ಪಾಡಿಗೆ ಹೋಗಿ, ಮಾಸ್ಕ್ ಹಾಕಾಯ್ತು ಹೋಗಿ.
ಅಲ್ಲ ಇದು ಇದು ಇಲ್ಲ ಚಕ್ರಮ್.
ನಿಮ್ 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 ಪಾಡಿಗೆ ಹೋಗಿ. ನೋಡು ಭ ಭವನ್ ಹೆಂಗೋದ. ಸುಮ್ನಿರ್ ಸುಮ್ನಿರ್ ಸುಮ್ನಿರ್, ಎದ್ರು ಬೇಡ. ಸುಮ್ನಿರ್, ಎದ್ರು ಬೇಡ, ಸುಮ್ನಿರ್, ಮಾಸ್ಕ್ ಹಾಕಾಯ್ತು. ಏಯ್ ಅಷ್ಟೇ. ಹಾ ಗೈಸ್, ನಮ್ಮ ಗ್ರೂಪಲ್ಲಿ ಚಿರಂತ್ ಒಬ್ನೇ ಪಿ ಪಿ ಟಿ ಮಾಡ್ತವನೆ. ಇನ್ ಮಿಕ್ದವ್ರು ನೋಡಿ ಇಲ್ಲಿ ಅವ್ರವ್ರ ಜಾತಕ ನೋಡ್ಕತಾರ ಫೋನಲ್ಲಿ.
ಸಿಗರೇಟ್ ಐತನೋ
ಅತ್ಯುತ್ತಮ ಮೆಮೊರಿ, ಅತ್ಯುತ್ತಮ ಮೆಮೊರಿ.
ಈಗ ಯಾರ್ ಜಾತಕ ನೋಡ್ತಿರೋದು?
ನಂದೊಂದು ಎಂದು ಪ್ರಕಾಶವಾದ ನಿಮ್ಮ ಲೋ ಲೋ ಲೋ, ನಂದು ಹೋಗಿದ್ದೆಲ್ಲ ಸುಮ್ಮನಿರಪ್ಪ.
ಗೈಸ್, ಏಯ್ ತಡಿಲ ನಿಮಿಷ. ಗೈಸ್, ನಮ್ ಚಿರಂತಿಗ ಹೊರಡ್ತಾನೆ ಗೈಸ್ ಮನೆಗೆ. ಅವ್ರ ಮನೇಲಿ ಫೋನ್ ಮಾಡಿ ಬೈತವ್ರೆ, ಬಾ ಬೇಗ ಇನ್ನ ಎಷ್ಟೊತ್ತು ಅಂತ. ಇಟ್ಕೊಂಡಿತ್ತಾನೆ ನೀ ಅದ್ ಚಾರ್ಜರು.
ತಪ್ಕ ತಪ್ಕೊಳಕ್ಕೇನು?
ನಾವಿವಾಗ ನಮ್ಮ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಬೇಕಲ್ವಾ? ಅದು ಇದು ವಿಡಿಯೋ ವಿಡಿಯೋ ಇದು
ಅನಿಮೇಷನ್ ವಿಡಿಯೋ.
ನೀನ್
ತಡಿ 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 ತಡಿ. ಏಯ್, ಬಾರ ಇಲ್ಲಿ. ಸರಿ ಸರಿ ಇಲ್ಲ, ಬಾಯ್. ಗೈಸ್, ಇವಾಗ ನಮ್ಮ ಚಾರ್ಲಿನ ಈಗ ಇಟ್ಕೊಂಡಿದ್ದೀನ. ಟೈಮ್ ಈಗ ಹನ್ನೊಂದು ಕಾಲಾಗೈತೆ ಗೈಸ್. ಇನ್ನೂ ಯಾರೂ ಮಲಗಿಲ್ಲ, ಫ್ರೆಂಡ್ಸ್ ಯಾರೂ ಮಲಗಿಲ್ಲ. ಮೋಸ್ಟ್ಲಿ ಮಲಗೋದು ಲೇಟೇ ಅನ್ಸುತ್ತೆ. ಏನಕ್ಕಂದ್ರೆ ಫಸ್ಟೇ ಇರೋದು ಭವನ್ನು ಮತ್ತೆ ಸಾತ್ವಿಕ್ಕು, ನಮ್ಮ ರಾಘು ಮತ್ತೆ ಶರತ ಅಲ್ಲ. ನಮ್ಮ ರಾಘು ಮತ್ತೆ ಅಕಸ್ಮಾತ್ ಶರತ್ ಇದ್ದಿದ್ರೆ ಅವ್ರು ಬೇಗ ಮಲ್ಕತ್ತಿದ್ರು, ಆ ಬಿಡತ್ಲ ಮಲ್ಕೊಳ್ಳೋಣ ಅಂತ. ಬಟ್ ಇರೋದು ಭವನ್ನು ಮತ್ತೆ ಸಾತ್ವಿಕ್ಕು. ಗೈಸ್, ಈಗ ಮೇಲ್ಗಡೆ ಮನೆಗೆ ಒಂದು ಚಾರ್ಜರ್ ಜೊತೆಗೆ ಒಂದು ಬ್ಲೂಟೂತ್ ತಗೊಂಡು ಹೋಗ್ತಿದ್ದೀನಿ. ಏನಕ್ಕಂದ್ರೆ ಈಗ ವ್ಲಾಗ್ ಎಡಿಟ್ ಮಾಡ್ಬೇಕಲ್ಲ, ಸೊ ಅದಕ್ಕೆ.
ಬೆಡ್ಶೀಟ್ ಬೇಕಾ?
ಇಲ್ಲ, ಇದೆ ಎಲ್ಲ ಅಲ್ಲಿ ಎಲ್ಲ ಹಾಸಿದೆ. ಸರಿ, ಗುಡ್ ನೈಟ್.
ಸರಿ, ಗುಡ್ ನೈಟ್.
ಗೈಸ್, ಫುಲ್ ಒಳ್ಳೆ horror horror reels shoot ಮಾಡ್ತೀವಿ.
Movie,
ನಾಳೆ ಚಕ್ರಮ್ ಜನ್ಯ ರೀಲ್ಸ್ ಎಲ್ಲ ಅಪ್ಲೋಡ್ ಆಗುತ್ತೆ ನೋಡಿ. ನೀನು ಹೇಳ ಒಂದ್ಸಲ.
horror movie, horror movie.
ಚಪ್ಪಲಲ್ಲಿ ಬಿಡ್ತೀನಿ ರಾಜ, ಚಪ್ಪಲಲ್ಲಿ ಬಿಡ್ತೀನಿ ರಾಜ, kiss kiss
Kiss kiss kiss kiss.
Shri Sreeleela ಬಿಟ್ರೆ ಇವನೇ ನೆಕ್ಸ್ಟ್.
ಶ್ರೀಲೀಲಾ ಬಿಟ್ರೆ ಸಾತ್ವಿಕ್ ಲೀಲಾ. ಈಗ ಟೈಮ್ ಆಯ್ತು ಹನ್ನೊಂದುವರೆ, ಮಲ್ಕ.
ವ್ಲಾಗಿಗೆ ಮಲ್ಕ, ವ್ಲಾಗ್ ಹಾಕೊಂಡು ವಾಟೆ ಮೇಲೆ ಮಲ್ಕೊಂಡಂಗೆ. ಅಷ್ಟು ನಾನು ಹೇಳೋದಂಗೆ ಗೊತ್ತಾ, ಒಳ್ಳೆ ರಿಯಲ್ ಆಗಿ ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಇಲ್ಲಿ ಶೂಟಿಂಗ್ ಏನಾದ್ರು ಮಾಡ್ಬಿಟ್ಟು ನಿನ್ ರಿಂಗ್ ಲೈಟ್ ಎಲ್ಲ ಐತಲ್ಲ, ಮಾಡ್ಬಿಟ್ಟು ಮೇಲೆ ಟೆರಸಿಗೆ ಎಲ್ಲ ಹೋಗಿ ಅಲ್ಲಿ ಸ್ವಲ್ಪ ಶೂಟ್ ಗೀಟ್ ಮಾಡ್ಕೊಂಡು ಬರೋಣ.
ಹಂಗಾರೆ ಸರಿ, ಹಂಗಾರೆ ನಾನು ಸ್ವಲ್ಪ ಮಲಗಿರ್ತೀನಿ, ಕ್ವಿಕ್ ಕ್ವಿಕ್ ನ್ಯಾಪ್ ತಗೋತೀನಿ, ಆಮೇಲೆ ನೀನು ಬಿರುಸು.
ಅಲ್ಲಿ ಫುಲ್ ಫುಲ್ ನೇಣು ಹಾಕೊಂಡು ಸತ್ತೋಗಿದೆ. ಆ ಮನೆ ಟೆರಸ್ ಮೇಲೆ ಹೋಗ್ತಿದೀವಿ ಅಂದ್ಬಿಟ್ಟು ಇಲ್ಲಿ ಹೋಗೋಣ ಮೇಲೆ ಮೇಲೆ ಗಾಯ್ಸ್, ಇಲ್ಲಿ ತುಂಬ ಹ್ಞೂ ಅದೇ ಇಲ್ಲಿ ಇಲ್ಲಿ ತುಂಬ ಅನ್ಯೂಶುವಲ್ ಆಕ್ಟಿವಿಟೀಸ್ ನಡೀತಾ ಇರುತ್ತೆ. ಇಲ್ಲಿ ಇದ್ರೆ ತುಂಬ ರಿಸ್ಕ್ ಇರುತ್ತೆ ಅಂತ ಸುಮ್ಮನೆ
ಅಂತ ಹಿಂಗೆ ಸುಮ್ಮನೆ ಸುಮ್ಮನೆ ನಾನು ಹಿಂಗೆ ಹೇಳೋಣ. ಹಾಂ, ನೀವಿಬ್ರು ಮಲ್ಗಿರಿ, ಮಲ್ಗಿರೋ ಥರ ಮಾಡೋಣ
ಒಳ್ಳೆ ಒಳ್ಳೆ.
ಆಯ್ತಾ? ಅಷ್ಟೇ, ಈಗ ಮಲ್ಕೊಳ್ಳಿ ಈಗ. ಆಮೇಲೆ ಎರಡು ಗಂಟೆ ಹಂಗೆ ಎದ್ದು ರೀಲ್ಸ್ ಮಾಡೋಣ. ಗೈಸ್, ನಮ್ಮ ಭವನ್ ಮನೆ ಎಷ್ಟೊಂದು ಆರು ಕಿಲೋಮೀಟ್ರ್ ದೂರನಾ ಇಲ್ಲಿಂದ ಐತಲ್ಲ, ಆರು ಏಳು ಕಿಲೋಮೀಟ್ರ್ ದೂರ. ಅದಕ್ಕೆ ಈಗ ಇವಾಗಲೇ ಹೊಲ್ಟೋನೀಗ. ಟೈಮು ಏಳು ಗಂಟೆ ಆಗೈತೆ. ಸರಿ, ಮತ್ತೆ ಕಾಲೇಜಲ್ಲಿ ಸಿಗನ್ ಬಿಡು. ಹ್ಞೂ, ಬೈ.
ಎದಳ್ಳ, ಪಿ ಪಿ ಟಿ ಮಾಡೋಣ, ಪಿ ಪಿ ಟಿ ಮಾಡೋಣ, ಎದಳು. ಹಾಂ,
ಚಿರಂತ್ ಮಾಡ್ದೆ.
ಬಾರ್ಲಾ, ಓದ್ಕೊಳ್ಳೋಣ ಬಾಗ್ಲಿ.
ಸುಮ್ಮನೆ.
ಓಕೆ, ಸತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅದು ಬೇರೆ ಈಗ ಕಾಲೇಜ್ ಬೇರೆ ಒಂಬತ್ತುವರೆಗೆ ಬೇರೆ ಐತೆ. ನಮ್ಮ ಭವನ್ ಹೋದ, ನಮ್ಮ ಸಾತ್ವಿಕ್ ಇನ್ನೂ ಮಲ್ಕೊಂಡವನಪ್ಪ. ಗೈಸ್ ಬಾಯ್, ಬಾಯ್ ಹೇಳೋ ಸಾತ್ವಿಕ್ಕು, ಬಾಯ್.